ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಏನು ಮಾಡೀವ್ರಿ, ಸ್ತಂಭ ನಕ್ಷೆಯ 11 ಲೆಕ್ಕಗಳನ್ನು ಸಂಪೂರ್ಣವಾಗಿ ಬಿಡಿಸೀವಿ. ಅವು ಎರಡು ಭಾಗಗಳದಾವು, ಒಂದನೇದ ಎರಡನೇದಂತ ಎರಡು ಭಾಗಗಳದಾವು. ಅವನು ಸಂಪೂರ್ಣವಾಗಿ ನೋಡ್ರಿ. ಅದನ್ನು ಯಾರು ನೋಡಿಲ್ಲಕ್ರಿ, ಮ್ಯಾಲ ಐಕಾನ್ ಬಟನ್ ಕಾಣಕತ್ತದ್ರಿ. ಆ ಐಕಾನ್ ಬಟನ್ನ ಒತ್ತುವುದರ ಮೂಲಕ ಆ ವಿಡಿಯೋಗಳನ್ನು ನೀವು ನೋಡಬಹುದು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಕ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ನ ಒತ್ತಿರಿ. ಬೆಲ್ ಐಕನ್ನ ಒತ್ತಿರಿ ಅಂದ್ರೆ ಏನಾಕತ್ರಿ, ನಾವು ಯಾವುದೋ ಹೊಸ ಹೊಸ ವಿಡಿಯೋಗಳನ್ನು ಹಾಕಿದೀವಿ ಅಂದ್ರೆ ರೀ ನಿಮ್ಗೆ ಮೊದಲು ಬಂದು ತಲುಪ್ತೈತಿ. ಅದನ್ನು ನೀವು ನೋಡ್ಬೋದು. ಅದೇ ರೀತಿ ಇಂದಿನ ಅವಧಿಯಲ್ಲಿ ಕಲಾತ್ಮಕ ಮತ್ತು ಸೌಂದರ್ಯಾತ್ಮಕ ಪರಿಗಣನೆ. ಸರ್, ಇದು ಮೊದಲ ಕಂಬ ನಕ್ಷೆಯನ್ನು ತೆಗಿಯಕತ್ತಿದ್ರಿ, ಸ್ತಂಭ ನಕ್ಷೆ ತೆಗಿಯತ್ತಿದ್ರು. ಸ್ತಂಭ ನಕ್ಷೆ ತೆಗೀದ ಆದ ಬೆಳಕು ಏನು ಮಾಡಿದ್ರಿ ಇವ್ರೆ, ಸೌಂದರ್ಯಾತ್ಮಕ ಪರಿಗಣನೆಗಳು ತಗೊಂಡ್ರಿ. ಈ ಸೌಂದರ್ಯಾತ್ಮಕ ಪರಿಗಣನೆಗಳನ್ನು ಯಾಕೆ ತಗೊಂಡ್ರಂದ್ರ ರೀ, ಈಗ ಸ್ತಂಭ ನಕ್ಷೆಯು ಅಷ್ಟ ಆಕರ್ಷಣೀಯ ಆಗ್ಲಿಲ್ರಿ. ಆಕರ್ಷಣೀಯ ಆಗಲಿಲ್ಲ. ಆದ ಕಾರಣದಿಂದ ಏನು ಮಾಡ್ರಿ, ಚಂದ ಕಾಣ್ಲಿ ಅಂತ, ಇನ್ನಷ್ಟು ಚಂದ ಕಾಣ್ಲಿ ಅಂತ ಏನು ಮಾಡ್ರು ಅವರ ಆ ಒಂದು ಎಕ್ಸಾಂಪಲ್, ಈಗ ಅವರು ಒಂದು ಎಕ್ಸಾಂಪಲ್ ಕೊಟ್ಟಾರ್ರಿ. ಪರ್ವತಗಳನ್ನು ತಗೊಂಡು, ಪರ್ವತಗಳ ಹೈಟ್ ಬರ್ತಾವ್ರಿ. ಏಷ್ಯಾದಲ್ಲಿ ಪರ್ವತಗಳು ಅದಾವು, ಸಮಥಿಂಗ್ ಎಲ್ಲಿ ಬೇರೆ ಕಡೆ ಪರ್ವತಗಳು ಅದಾವ್ರಿ. ಆ ಪರ್ವತಗಳ ಎತ್ತರವನ್ನು ಹೇಳಬೇಕಂದ್ರೆ ಆ ನಿಜವಾದ ಪರ್ವತನ ತಗೋಕತ್ರಿ ಇವ್ರು ಚಿತ್ರದ ಮೂಲಕ ನಿಜವಾದ ಪರ್ವತವನ್ನು ತಗೋಕತ್ರು. ಪರ್ವತಗಳನ್ನ ತಗೊಂಡು ಹೋಲಿಕೆ ಮಾಡಾಕತ್ರು. ಸ್ತಂಭ ನಕ್ಷೆ ತಯಾರು ಮಾಡ್ಲಿಲ್ರಿ ಅವಾಗ, ಅದರ ಎತ್ತರದ ಸ್ತಂಭ ನಕ್ಷೆಯನ್ನು ತಗೊಂಡು ತಯಾರು ಮಾಡ್ಲಿಲ್ರಿ, ಡೈರೆಕ್ಟ್ ಹಂಗೆ ತಯಾರು ಮಾಡಾಕತ್ರಂತ ರೀ. ಇನ್ನು ಅವ್ರೇನಂತಾರು, ಯಾವ ಸ್ತಂಭ ನಕ್ಷೆ ತಗೊಂಡ್ರೆ ಸರಿ ಆಗ್ತತಿ ಅಂತಾರ್ರಿ. ನೋಡ್ರಿ, ನಾವು ಪ್ರತಿ ಉದಾಹರಣೆ ಪರಿಗಣಿಸೋಣ. ಪ್ರತಿ ಖಂಡದಲ್ಲಿ ಒಂದು ಎಕ್ಸಾಂಪಲ್ ತಗೋತಾರ್ರಿ ಅವ್ರಿ. ಪ್ರತಿ ಖಂಡದಲ್ಲಿರುವ ಅತಿ ಎತ್ತರದ ಪರ್ವತಗಳನ್ನು ಹೆಸರಿಸುವ ಕೋಷ್ಟಕ ಇಲ್ಲಿದೆ. ಇದರೊಂದಿಗೆ ಪ್ರತಿ ಪರ್ವತದ ಎತ್ತರ ಮೀಟರ್ಗಳು ನೀಡಲಾಗಿದೆ. ನೋಡ್ರಿ, ಅವರ ಈ ರೀತಿಯಾಗಿ ನೀಡಿದಾರು. ಕೊಟ್ಟಂಥ ಮಾಹಿತಿಗಳು ಈ ರೀತಿಯಾಗಿ ಅದಾವ್ರಿ. ನೋಡ್ರಿ, ಖಂಡಗಳು ಏಷ್ಯಾ ಖಂಡ, ದಕ್ಷಿಣ ಅಮೇರಿಕಾ, ಉತ್ತರ America, Africa, Europe, Antarctica, Australia. ಅತಿ ಎತ್ತರ ಪರ್ವತಗಳು ಯಾವ್ದಾವ್ರಿ? ಎವರೆಸ್ಟ್ ರೀ, ಆಮೇಲೆ ಅಕೋಂಗಾವ ಮತ್ತು ಡೆನಾಲಿ ಕಿಲಿಮಂಜಾರೋ ಮತ್ತು ಎಲ್ಬ್ರಿಸ, ವಿನ್ಸನ್ ಮಾಸಿಫ, ಕೊಸಿಯಸ್ಕೋ ಅಂತ ಐತೆ. ಈ ರೀತಿಯಾಗಿ ಎತ್ತರ ಪರ್ವತಗಳು ಅದಾವು. ಇನ್ನು ಅದರ ಎತ್ತರಗಳು ಈ ರೀತಿಯಾಗಿ ಒಂದನೇದ 8884 ರೀ, ಆಮೇಲೆ 6962 ಮೀಟರ್ ಅದೈತಂದ್ರಿ, 6194 ರೀ, 5000 ರೀ, 5800 ರೀ, 5600, 4892, 2228 ಮೀಟರ್ ಈ ರೀತಿಯಾಗಿ ಅದರ ಎತ್ತರ ಐತಂತಾರೆ. ಮೊದಲು ಏನು ಮಾಡಿದ್ವಿ ನಾವು? ಸ್ತಂಭ ನಕ್ಷೆಗಳನ್ನು ನೋಡಿದ್ವಿ. ಅಂದ್ರೆ ಅವ್ರು ಇನ್ನೂ ಸ್ತಂಭ ನಕ್ಷೆಯನ್ನು ಯಾವ ರೀತಿ ಚೆಂದಾಗಿ ತೆಗಿಬೋದು, ಚೆಂದಾಗಿ ಪ್ರದರ್ಶನ ಮಾಡ್ಬೋದು ಅಂತ ಹೇಳಾಕತ್ತಾರು. ಮೊದಲು ನಾವು ಏನು ನೋಡಿದೀವಿ, ಇದನ್ನು ಅಡ್ಡ ಗ್ರಾಫ್ ಮಾಡಿ ನೋಡಿದೀವಿ ರೀ. ಇದು ನೋಡ್ರಿ, ಸ್ತಂಭಗಳನ್ನು ಅಡ್ಡವಾಗಿ ಅಥವಾ ನೆಲಕ್ಕೆ ಅಡ್ಡವಾಗಿ ತೆಗೆದೀವ್ರಿ. ತೆಗೆಯುವುದರ ಮೂಲಕ ಗ್ರಾಫ್ಗಳನ್ನು ನೋಡಿದ್ವಿ. ಎವರೆಸ್ಟ್ ಎಷ್ಟೈತಿ ಇಲ್ಲಿ 9000 ತನಕ ಐತಿ, ಅಂದ್ರೆ 8848 ಐತಿ. ಆಮೇಲೆ ಇದು 6900 ಐತಿ. ಈ ರೀತಿಯಾಗಿ ನಾವು ಗ್ರಾಫನ್ನು ನೋಡಿದೀವಿ. ಇದನ್ನು ಈ ರೀತಿಯಾಗಿ ಇರುವಂಥ ಗ್ರಾಫ್ಗಳು ಅಷ್ಟ ಆಕರ್ಷಣೀಕ ಆಗಿಲ್ಲ. ನಾನು ಏನು ಮಾಡಿದೀವ್ರಿ, ನಾವು ಇದನ್ನು ತಿರುವಿಟ್ಟಿವಿ. ಈ ರೀತಿಯಾಗಿ ನಾವೇನು ಮಾಡಿದೀವ್ರಿ, ಇದನ್ನು ತಿರಿಸಿದೀವಿ. ತಿರಿಸಾದ ಬಳಿಕ ನೋಡ್ರಿ, ಅದಕ್ಕಿಂತನೂ ಈ ಗ್ರಾಫ ಚಂದ ಅನಿಸ್ತೈತ್ರಿ ಸ್ವಲ್ಪ. ನೋಡ್ರೆ ಗೊತ್ತಾಗಿಬಿಡ್ತೈತಿ. ಹಾಂ, ಹಂಗಾದ್ರೆ ಇದು ಹೈಟ್ ಐತ್ರಿ, ಇದು ಮೊದಲನೇ ಎವರೆಸ್ಟ ಹೈಟ್ ಐತಿ, ಆಮೇಲೆ ಇದಕ್ಕಿಂತ ಕಡಿಮೆ ಐತಿ, ಅದಕ್ಕಿಂತ ಕಡಿಮೆ ಐತಿ, ಅದಕ್ಕಿಂತ ಕಡಿಮೆ ಐತಿ, ಅದಕ್ಕಿಂತ ಕಡಿಮೆ ಐತಿ, ಕಡಿಮೆ ಕಡಿಮೆ ಹಾಕೋದು ಬಂದೈತಿ ಅನ್ನಂಗೆ. ಈ ರೀತಿಯಾಗಿ ನಾವು ಗ್ರಾಫ್ ನೋಡುವುದರ ಮೂಲಕ ಈಸಿಯಾಗಿ ಗೊತ್ತಾಕತಿ. ಅಂದ್ರೆ ಇದೆ ಸ್ವಲ್ಪ ಆಕರ್ಷಣೀಯವಾಗೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಸಾಮಾನ್ಯವಾಗಿ ನೇರವಾದ ಸ್ತಂಭ ಅಥವಾ ಕಾಲಮ್ ಸ್ತಂಭ ಹೊಂದಿರುವ ಸ್ತಂಭ ನಕ್ಷೆಯು ಬಳಸಿ, ಅಂದ್ರೆ ಅವ್ರು ಹೆಚ್ಚು ಬಳಸ್ರಿ, ಅದನ್ನ ಸ್ತಂಭ ನಕ್ಷೆನ ಬಳಸ್ರಿ ಅನ್ನತ್ತಾರು. ನೆಲದಿಂದ ಮೇಲ್ಮುಖವಾಗಿ ಅಳೆಯಲು ಸಾಧ್ಯವಾಗುವಂತೆ ಎತ್ತರಗಳನ್ನು ಪ್ರತಿನಿಧಿಸುವುದು ಹೆಚ್ಚು ಅರ್ಥಗರ್ಭಿತ. ಅಂದ್ರೆ ರೀ, ಈಗ ನಮಗೆ ಪರ್ವತಗಳು ಹೆಂಗಿರ್ತಾವು, ಕೆಳದಿಂದ ನೆಲದಿಂದ ಮೇಲ್ಗಡೆ ಇರ್ತಾವು. ಹಾಗಾರ ಈ ರೀತಿಯಾಗಿನ ನೀವು ಸ್ತಂಭವನ್ನು ರಚಿಸುವುದರಿಂದ ಏನಾಕತಿ, ನಮಗೆ ಈಸಿಯಾಗಿ ಗೊತ್ತಾಕತಿ, ಅರ್ಥಗರ್ಭಿತ ಆಕತಿ. ಇನ್ನು ಸಲಹಾತ್ಮಕ ಮತ್ತು ದೃಶ್ಯ ಕರ್ಷಣೀಯವಾಗಿದೆ, ಅಂದ್ರೆ ದೃಶ್ಯಾಕರ್ಷಣೀಯವಾಗಿದೆ. ಹಾಗಾಗಿ ನೆಲಕ್ಕೆ ಸಮಾನಾಂತರವಾಗಿರುವ ಉದ್ದವನ್ನು, ಉದಾಹರಣೆ ಭೂಮಿಯ ಮೇಲಿನ ಸ್ಥಳಗಳ ನಡುವಿನ ದೂರ ಸಾಮಾನ್ಯವಾಗಿ ಅಡ್ಡಗೆರೆ ಎಳೆದ ಸ್ತಂಭವನ್ನು ಮುಖಾಂತರ ಗುರುತಿಸಿ ಅಂತಾರೆ. ನೋಡ್ರಿ, ಯಾವಾಗೂ ಭೂಮಿಗೆ ಸಮಾಂತರವಾಗಿರ್ತಾವ್ರಿ. ಈಗ ನದಿಗಳು ಆಗಿರ್ಬೋದು, ಮತ್ತು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳದ ಅಂತರವಾಗಿರ್ಬೋದು. ಇವುಗಳನ್ನು ಏನು ಮಾಡ್ರಿ ನೀವು ಬೇಕಾದ್ರೆ ಅಡ್ಡ ಲೈನ್ಲೆ ತೆಗೀರಿ, ಅಡ್ಡ ಕಂಬ ಸಾಲುಗಳನ್ನು ತೆಗೀರಿ. ಆದ್ರೆ ಉಳುಕಿದ್ದು ಏನದಾವ್ರಲೆ ಇವೆಲ್ಲ ಏನು ಮಾಡ್ರಿ, ಸ್ತಂಭ ನಕ್ಷೆಯ ಮುಖಾಂತರ, ಕಂಬ ನಕ್ಷೆಗಳ ಮುಖಾಂತರನ ತೆಗೀರಿ ಅಂತಾರ್ರಿ. ನಿಮಗೆ ಯಾಕೆ ಸ್ತಂಭ ನಕ್ಷೆಯಲ್ಲೇ ತೆಗಿಬೇಕು, ಯಾಕೆ ಯಾವಾಗ ಅಡ್ಡ ತೆಗಿಬೇಕ್ರಿ, ಯಾವಾಗ ಲಂಬವಾಗಿ ತೆಗಿಬೇಕು ಅನ್ನೋದು ತಿಳಿತ್ರಿ. ಹಂಗಾರ ಇನ್ನು ಇಲ್ಲಿ ಒಂದೆರಡು ಕಂಡು ಹಿಡಿಯಿರಿ ಅದಾವ ನೋಡ್ರಿ. ಒಂದನೇ ಪ್ರಶ್ನೆ ಏನೈತಿ, ನೀವು ನಿಮ್ಮ ಶಾಲೆಯ ಪ್ರತಿ ತರಗತಿಯ ಅತಿ ಎತ್ತರವಿರುವ ವ್ಯಕ್ತಿಗಳ ಎತ್ತರಗಳ ದತ್ತಾಂಶಗಳನ್ನು ದೃಶ್ಯಾತ್ಮಕವಾಗಿ ಪ್ರತಿನಿಧಿಸಲು ಬಯಸಿದರೆ ನೀವು ನೇರ ಸ್ತಂಭ ಅಥವಾ ಅಡ್ಡ ಸ್ತಂಭವನ್ನು ಹೊಂದಿರುವ ನಕ್ಷೆಯನ್ನು ಬಳಸುವಿರಾ, ಏಕೆ ಅಂದರೆ. ಅಂದ್ರೆ ರೀ, ನಿಮ್ಮ ಶಾಲೆ ಒಳಗೆ ಎತ್ತರ ಇರುವಂತಹ ವಿದ್ಯಾರ್ಥಿಗಳ ಮತ್ತು ಕಡಿಮೆ ಹೈಟ್ ಇರುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೀವು ತಗೊಂಡ್ರಂದ್ರೆ ಅಲ್ಲಿ ಏನು ಮಾಡ್ತೀರಿ ಅಂದ್ರೆ ಅಲ್ಲಿ ಕಂಬ ನಕ್ಷೆ ತೆಗಿತೀರೋ ಏನ ಅಡ್ಡ ಸ್ತಂಭ ನಕ್ಷೆ ತೆಗಿತೀರೋ ಅಂತ ಕೇಳತ್ತಾರ್ರಿ. ಈಗ ಸ್ತಂಭ ನಕ್ಷೆ ತಗೊಂಡ್ರು ಯಾವ್ದು ಮತ್ತು ಅದಕ್ಕೆ ರೀಸನ್ ಕೊಡ್ಬೇಕಂತ. ನೋಡ್ರಿ ಇಲ್ಲಿ ನೋಡ್ರಿ, ನೇರ ಸ್ತಂಭ ನಕ್ಷೆಯನ್ನು ಬಳಸುತ್ತೇವೆ. ನಾವಿಲ್ಲಿ ಯಾವ್ದು ಬಳಸ್ತೀವ್ರಿ? ನೇರ ಸ್ತಂಭ ನಕ್ಷೆಯನ್ನು ಬಳಸುತ್ತೇವೆ. ಯಾಕಂದ್ರೆ ರೀ ಅವು ಕಂಬದ ರೀತಿಯಲ್ಲಿ ಇರುತ್ತವೆ, ಬಹಳ ಚೆನ್ನಾಗಿ ವಿವರಿಸಬಹುದು, ವಿದ್ಯಾರ್ಥಿಗಳ ಎತ್ತರವನ್ನು ಬಹಳ ಸರಳವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ನೋಡ್ರಿ, ಕಂಬ ನಕ್ಷೆ ಇದ್ದು ಅಂದ್ರ ರೀ ನಮಗೆ ಏನಾಕತಿ, ಮಾಹಿತಿಗಳನ್ನು ಜಲ್ದಿ ಕಂಡುಹಿಡಿಯಕ್ಕೆ ನಡಿತೈತಿ. ಮತ್ತು ನೋಡಿದ ಕೂಡಲೇ ಗೊತ್ತಾಕತಿ, ಒಂದು ಹೈಟ್ ಐತಿ, ಒಂದು ಗಿಡ್ಡ ಐತಿ, ಅದು ಗಿಡ್ಡ ಐತಿ, ಗಿಡ್ಡ ಐತಿ, ಗಿಡ್ಡ ಹಾಕೋದು ಬರಾಕತ್ತೈತಿ ಅಂತ ಡೈರೆಕ್ಟಾಗಿ ನೋಡ್ರೆ ಗೊತ್ತಾಕತಿ. ಅಡ್ಡ ನಕ್ಷೆಗಿಂತ ನಾವು ನೇರ ಸ್ತಂಭ ನಕ್ಷೆ ತೆಗೆದ ಉತ್ತಮ ಅಂತ ಹೇಳಬಹುದು. ಇನ್ನು ಎರಡನೇ ಪ್ರಶ್ನೆ ಏನೈತಿ ನೋಡ್ರಿ, ಇನ್ನು ನೀವು ಪ್ರತಿ ಖಂಡದ ಅತಿ ಉದ್ದವಾದ ನದಿಗಳ ಮತ್ತು ಅವುಗಳ ಉದ್ದಗಳ ಒಂದು ಕೋಷ್ಟಕವನ್ನು ತಯಾರಿಸುತ್ತಿದ್ದರೆ ಸ್ತಂಭ ನಕ್ಷೆ ಅಥವಾ ಅಡ್ಡ ಸ್ತಂಭ ಹೊಂದಿರುವ ಸ್ತಂಭ ನಕ್ಷೆಯನ್ನು ಬಳಸಲು ಆದ್ಯತೆ ನೀಡುವಿರಾ, ಏಕೆ? ಈ ಮಾಹಿತಿಯನ್ನು ಹುಡುಕಲು ಪ್ರಯತ್ನಿಸಿ, ನಂತರ ಅದಕ್ಕನುಗುಣವಾಗಿ ಕೋಷ್ಟಕ ಮತ್ತು ಸ್ತಂಭ ನಕ್ಷೆಯನ್ನು ತಯಾರಿಸಿ. ಯಾವ ಖಂಡದಲ್ಲಿ ಅತಿ ಉದ್ದವಾದ ನದಿಯನ್ನು ಹೊಂದಿವೆ ಅಂತ ಕೇಳ್ಯಾರ. ಅಂದ್ರೆ ನೋಡ್ರಿ, ಈಗ ನಾವು ಇದೇಗ ಏನಂದೀವಿ, ನೆಲಕ್ಕೆ ಸಮಾನಾಂತರವಾಗಿರುವಂತಹ ನಕ್ಷೆಗಳ ಮಾಹಿತಿಗಳು ಇದ್ದು ಅಂದ್ರೆ ಅದಕ್ಕೆ ಏನು ಮಾಡಬೇಕು, ನಾವು ಅಡ್ಡ ಸ್ತಂಭ ನಕ್ಷೆ ತೆಗಿಬೇಕು ಅಂದಿದ್ದೀವಿ ರೀ. ಅವಾಗ ಅದರ ಸಂಬಂಧ ಇವ್ರು ಏನು ಮಾಡ್ರು, ಇಲ್ಲೊಂದು ಪ್ರಶ್ನೆ ಕೊಟ್ಟಾರ ನೋಡ್ರಿ ಇಲ್ಲಿ. ಅಡ್ಡ ಸ್ತಂಭ ನಕ್ಷೆಯನ್ನು ಬಳಸುತ್ತೇವೆ ಏಕೆಂದರೆ ನದಿಗಳು ಭೂಮಿಗೆ ಅಡ್ಡವಾಗಿ ಹರಿಯುತ್ತಾವ್ರಿ. ಹಾಗಾದ್ರೆ ಅವ್ರು ಏನಂದಿದ್ರಿ, ಭೂಮಿಗೆ ಅಡ್ಡವಾಗಿರುವಂತಹ, ಭೂಮಿಗೆ ಸಮಾಂತರವಾಗಿರುವಂತಹ ಯಾವುದರೆ ನೀವು ಪ್ರಶ್ನೆಗಳು ಬಂದು ಅಂದ್ರೆ ಅಡ್ಡ ಕಂಬ ನಕ್ಷೆ ತೆಗಿ ಅಂದಿದ್ರು, ಅದರ ಸಂಬಂಧ ತೆಗೆದಿವಿ. ಇನ್ನ ನದಿಗಳು ಮತ್ತು ನದಿಗಳ ಉದ್ದ ಅಂತ ನೋಡ್ರಿ. ನದಿಗಳು ಯಾವ್ಯಾವ ಅದಾವ್ರಿ? ನೈಲ್ ನದಿ, ಯಾಂಗ್ವಿ ನದಿ, ಅಮೆಜಾನ್ ನದಿ ರೀ, ಮಿಸಿಸಿಪ್ಪಿ, ನಾರ್ವೆ ಅಂತ ಈ ರೀತಿಯಾಗಿ ನದಿಗಳದಾವು. ಈ ರೀತಿಯಾಗಿ ನದಿಗಳದಾವ್ರಿ. ಇದ ನೈಲ್ ನದಿ ಆಫ್ರಿಕಾ ರೀ, ಯಾಂಗ್ವಿ ಚೀನಾ ರೀ, ದಕ್ಷಿಣ ಆಫ್ರಿಕಾ ಇವ್ರು ಯಾವ ಅದಾವ್ರಿ. ಇನ್ನು ಇದ್ರ ಉದ್ದ ರೀ, ಉದ್ದ ಕಿಲೋಮೀಟರ್ ಒಳಗೈತ್ರಿ. 6600 kilometre, 6300 kilometre, 6400 kilometre, 6275 kilometre, 3672 kilometre ಈ ರೀತಿಯಾಗಿ ಅದರ ಉದ್ದ ಅದಾವು. ಇನ್ನು ನಕ್ಷೆಯನ್ನು ತಯಾರು ಮಾಡೋಣ. ನಕ್ಷೆಯನ್ನು ತಯಾರು ಮಾಡೋದಂದ್ರೆ ಸ್ತಂಭ ನಕ್ಷೆ ತಯಾರು ಮಾಡಬೇಕು. ಇನ್ನು ನೋಡ್ರಿ, ಇಲ್ಲಿ ಝೀರೋದಿಂದ ಸ್ಟಾರ್ಟ್ ಮಾಡಬೇಕು. ನಾವೇನು ಮಾಡೀವಿ ಇಲ್ಲಿ, ಈ ಪ್ರಮಾಣ ಏನು ತೊಗೊಂಡಿವಿ ಅಂದ್ರೆ ರೀ, ನೋಡ್ರಿ ಇಲ್ಲಿ ಪ್ರಮಾಣ ಏನು ತೊಗೊಂಡಿವಿ ಅಂದ್ರೆ ರೀ, ಪ್ರಮಾಣ ನೋಡ್ರಿ, ಇಲ್ಲಿ ಒಂದು ಐತ್ರಿ, ಇಲ್ಲಿ ಎರಡು ಐತಿ, ಎರಡು ಏಕಮಾನ ಅನ್ಬೇಕಾಕೈತ್ರಿ. ಎರಡು ಏಕಮಾನ, ಎರಡು ಏಕಮಾನ is equal to 1000 kilometre, 1000 kilometre ಅಂದಂಗ್ರಿ. ತೊಗೊಂಡ್ರಿ ಈ ರೀತಿಯಾಗಿ ತಗೋಬೇಕಾಕೈತಿ. ಇದು ಯಾವ ಅಕ್ಷದಲ್ಲಿ ಐತಿ? ಎಕ್ಸ್ ಅಕ್ಷದಲ್ಲಿ, ಎಕ್ಸ್ ಅಕ್ಷದಲ್ಲಿ, ಎಕ್ಸ್ ಅಕ್ಷದಲ್ಲಿ, ಎಕ್ಸ್ ಅಕ್ಷದಲ್ಲಿ ಎರಡು ಮಾನ ಅಂದ್ರೆ ರೀ 1000 ಕಿಲೋಮೀಟರ್ ಅಂದಾಗ ಇಲ್ಲಿ ನೋಡ್ರಿ 1 ಸೆಂಟಿಮೀಟರ್ 2 ಸೆಂಟಿಮೀಟರ್, ಅದ್ರ ಸಂಬಂಧ ಎರಡು ಮಾನಗಳು ಆಕಾವು. ನೈಲ್ ನದಿ ಎಷ್ಟು ಉದ್ದ ಐತ್ರಿ? 6600 ಐತಿ. ನೋಡ್ರಿ ಇಲ್ಲಿ, ಇದಿಲ್ಲಿ 6000 ಐತಿ, 6600 ಐತಿ. ಈ ರೀತಿಯಾಗಿ ನೈಲ್ ನದಿಯನ್ನು ಕಂಬ ನಕ್ಷೆನ ತೆಗಿಬಹುದು. ಇನ್ನು ಯಾಂಗ್ವಿ ರೀ, ಯಾಂಗ್ವಿ ಎಷ್ಟೈತಿ? 6300. 6300 ಅಂದ್ರೆ ಎಷ್ಟಾಕೈತ್ರಿ? 6500ಕ್ಕಿಂತಲೂ ಸಣ್ಣದಾಕೈತಿ, 6500ಕ್ಕಿಂತಲೂ ಸಣ್ಣದಾಗೈತಿ. ನೋಡ್ರಿ ಅಮೆಜಾನ್ ನದಿ, ಅಮೆಜಾನ್ ನದಿ 6400 ಐತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ 6400 ಐತಿ, ಖರೆ ನೈಲ್ ನದಿಗಿಂತಲೂ ಸ್ವಲ್ಪ ಸಣ್ಣದೈತಿ. ಇನ್ನು ಮಿಸಿಸಿಪಿ ಏನೈತ್ರಿ? 6275 ಐತಿ, 6275 ಐತ್ರಿ. ನೋಡ್ರಿ ಇಲ್ಲಿ ಇದ ಮಿಸಿಸಿಪಿ ಐತ್ರಿ. 6500 ಇಲ್ಲಿ ಐತಿ, 6200 ಅಂದ್ರೆ ಇಲ್ಲಿ ಬರ್ತೈತಿ. ಈ ರೀತಿಯಾಗಿ ತೆಗೆದೀವಿ. ನಾರ್ವೆ ರೀ, ನಾರ್ವೆ 3672, 3600. ಈ ಗ್ರಾಫ್ ಒಳಗೆ ಏನಾಗಕೈತ್ರಿ? ನಿಖರತೆ ಇಲ್ಲ. ಇದರಿಂದ ಏನು ಗೊತ್ತಾಕೈತಿ ನಮ್ಗೆ? ನಿಖರತೆ ಇಲ್ಲ ಅಂತ ಗೊತ್ತಾಕೈತಿ. ನಿಖರತೆ ಇಲ್ಲ ನಾನು ಏನು ಮಾಡಿದ್ರಿ ನಾವು ಈ ರೀತಿಯಾಗಿ ನಿಖರತೆ ಇರಲಾಗನ ಅವ್ರು ಏನಂದ್ರಿ ನೋಡ್ರಿ, ಕೆಲವು ಸಮಸ್ಯೆಗಳನ್ನು ಹೊಂದಿದೆ, ಅದು ನಿಖರತೆ ಇಲ್ಲ. ಅಗಲಗಳಲ್ಲಿರುವ ಸ್ತಂಭಗಳನ್ನು ಬಳಸಿ ಪ್ರತಿನಿಧಿಸಬಹುದಾಗಿತ್ತು. ಸಮ ಅಗಲಗಳನ್ನು ಬಳಸುವ ಉದ್ದೇಶ ನಾವು ಎತ್ತರವನ್ನು ಮಾತ್ರ ಹೋಲಿಕೆ ಮಾಡುತ್ತಿದ್ದೆವು ಎಂಬುದನ್ನು ಸ್ಪಷ್ಟಪಡಿಸಿದೆವು. ನೋಡ್ರಿ, ನಮಗ ಇದರಿಂದ ಎತ್ತರವಾಗಿ ನಮಗೆ ಕಂಡು ಹಿಡಿಯಕ್ಕೆ ಬಂತ, ಖರೆ ಅಗಲವಾಗಿ ಬತ್ತೇನ್ರಿ. ಆದಾಗ್ಯೂ ಈ ಇನ್ಫೋಗ್ರಾಫಿಕ್ನಲ್ಲಿ ಅತಿ ಎತ್ತರದ ತ್ರಿಭುಜಗಳು ಸಹ ಹೆಚ್ಚು ಅಗಲವಾಗಿವೆ ಮತ್ತು ಹೆಚ್ಚು ಎತ್ತರವಾಗಿವೆ. ಪರ್ವತಗಳು ಯಾವಾಗಲೂ ಹೆಚ್ಚು ಅಗಲವಾಗಿರುತ್ತವೆ. ಅಂದ್ರೆ ರೀ, ಈಗ ನಮಗೇನ ಅವ ಎಷ್ಟು ಎತ್ತರ ಆಗ್ಯಾವಂತ ಇದ್ರಲ್ಲೇ ಗೊತ್ತಾತ್ರಿ, ಬಟ್ ಎಷ್ಟು ಅಗಲವಾಗಿರ್ತಾವಂತ ಗೊತ್ತಾತೇನ್ರಿ? ಇಲ್ಲ, ಇದರಿಂದ ಗೊತ್ತಾಗಂಗಿಲ್ಲ ಅಂತ ಏನು ಮಾಡಿರಿ ನಾವು ಈ ರೀತಿಯಾಗಿ ಇದ್ರೊಳಗೆ ಸಮಸ್ಯೆ ಒಳಗೆ ಬರಾಕತ್ತೂರಿ. ಈ ಸಮಸ್ಯೆಗಳು ಬರುವುದರಿಂದ ನಮ್ಗೆ ಕಂಬ ಇದನ್ನ ಸ್ತಂಭ ನಕ್ಷೆ ತೆಗೆಯೋದ್ರ ಮೂಲಕ ಅದ್ರದ್ದು ಅಗಲ ಗೊತ್ತಾಗಂಗಿಲ್ಲ. ಈಗ ಇದನ್ನು ತ್ರಿಭುಜಗಳನ್ನು ತೆಗಿಯಾಕತ್ರಿ, ಅದಕ್ಕೆ ಕಲರ್ಗಳನ್ನು ಕೊಡಾಕತ್ರಿ, ಇದ್ರಲ್ಲೇನೂ ಗೊತ್ತಾಗ್ಲಿಲ್ರಿ ಅಗಲ ಎಷ್ಟೈತಂತರಿ. ಹಾಗಾದ್ರೆ ಏನು ಮಾಡಿರ ಅವ್ರ ಇನ್ನು ಚಿತ್ರಗಳ ಮೂಲಕನ ಡೈರೆಕ್ಟ್ ಮಾಡಾಕತ್ರಿ. ನೋಡ್ರಿ, ತಪ್ಪು ಗೆರೆಗಳು ಕಂಡು ಬರಾಕತ್ತು. ಅದರ ಸಂಬಂಧ ಏನು ಮಾಡಾಕತ್ರಿ, ಈ ಚಿತ್ರಾನ ತಗೋಕತ್ರ. ಅವಾಗ ಅದರದ ಮೌಂಟ್ ಎವರೆಸ್ಟ್ದ ಚಿತ್ರ ತಗೋದ, ಚಿತ್ರ ತಗೊಂಡಾದ ಬಳಿಕ ಅದನ್ನ ಡೈರೆಕ್ಟಾಗಿ ನಾವು ಮೇಜರ್ ಮಾಡೋದ. ಈ ರೀತಿಯಾಗಿ ಮಾಡಾಕತ್ರ ನೋಡ್ರಿ. ಎವರೆಸ್ಟ್ನ ತುದಿ ಲಾಸ್ಟ್ ಈ ತುದಿ ರೀ 8848. ಆಮೇಲೆ ಈ ತುದಿ ದಕ್ಷಿಣ ಅಮೇರಿಕಾ ಅಕೋಂಗಾವು, ಆಮೇಲೆ ಡೆನಾಲಿ, ಆಮೇಲೆ ಕಿಲಿಮಂಜಾರೋ, ಈ ರೀತಿಯಾಗಿ ಎಲ್ಬ್ರುಸ, ಈ ರೀತಿಯಾಗಿ ಪರ್ವತಗಳನ್ನು ಏನು ಮಾಡಾಕತ್ರು ಒಂದಾದ ನಂತರ ಒಂದಾದ ನಂತರ ಒಂದಾದ ನಂತರ ಈ ರೀತಿಯಾಗಿ ಜೋಡಿಸ್ಕೊತ ಬರಾಕತ್ತಾರ್ರಿ. ಈ ರೀತಿ ಜೋಡಿಸಾದ್ರೂ ಒಂದೊಂದು ಸಮಸ್ಯೆಗಳು ಕಂಡು ಬರಾಕತ್ತು. ಅವು ಏನಂತ ನೋಡೋಣ ನೋಡ್ರಿ. ಮುಂದೆ ನೀಡಿರುವ ಇನ್ಫೋಗ್ರಾಫಿಕ್ನ ಸಮಾನ ಅಗಲದ ಆಯತಾಕಾರದ ಕಂಬನಕ್ಷೆಗಿಂತ ಉತ್ತಮವಾಗಿದೆಯೇ? ಪರ್ವತಗಳು ಹೆಚ್ಚು ನೈಜವಾಗಿ ಕಾಣುತ್ತವೆ, ಆದರೆ ಚಿತ್ರವು ನಿಖರವಾಗಿವೆಯೇ? ನೋಡ್ರಿ ಇಲ್ಲಿ ನೈಜ ರೀತಿ ಅಂದ್ರೆ ಹೆಂಗೈತ್ಲೆ ಅಕ್ಯುರೇಟ್ ಅದನ್ನ ತಂದು ಹೇಳಕತ್ರ. ಬಟ್ ಇಲ್ಲಿ ಚಿತ್ರವು ನಿಖರವಾಗಿ ಐತೇನ್ರಿ? ಉದಾಹರಣೆಗೆ ಎವರೆಸ್ಟ್ ಎಲ್ಬುರ್ಸ್ ಎರಡರಷ್ಟು ನೋಡ್ರಿ, ಅವರ ಎಕ್ಸಾಂಪಲ್ ಕೊಡ್ತಾರೆ. ಇಲ್ಲಿ ನಿಖರತೆ ಇಲ್ಲ ಅಂತಾರ. ನಿಖರತೆ ಯಾಕಿಲ್ರಿ? ಎವರೆಸ್ಟ ಎಲ್ಬ್ರೂಸ್ಗಿಂತ ಎರಡರಷ್ಟು ಎತ್ತರವಿರುವಂತೆ ಕಾಣುತ್ತದೆ. ನೋಡ್ರಿ, ಕಾಣುತ್ತದೆ. ನೋಡ್ರಿ, ಎವರೆಸ್ಟ್ ಎಲ್ಲೈತಿ, ಎಲ್ಬುರ್ಸ್ ಎಲ್ಲೈತಿ, ಎಲ್ಬುರ್ಸ್ ಹಾಂ ಇಲ್ಲೈತಿ ನೋಡ್ರಿ. ಯುರೋಪ್ನ ಎಲ್ಬ್ರೂಸ್ ಇಲ್ಲೈತ್ರಿ. ಇದು ನೋಡ್ರಿ, ಇದು ಕಂಪೇರ್ ಟು ಏನು ಮಾಡಿದ್ರಿ, ಇದು ಕಂಪೇರ್ ಮಾಡಿದೀವಿ ಅಂದ್ರೆ ರೀ ಇದ್ರ ಡಬಲ್ ಐತಿ ಕಾಣಿಸ್ತೈತ್ರಿ. ಇದು ಸಣ್ಣದೈತಿ. ಹಂಗಾರ ಇದನ್ನ ಒಂದು ಲೈನ್ ಎಳ್ಕೊನು. ಹಾಂ, ಇದ ಎವರೆಸ್ಟ್ರದ ಡಬಲ್ ಇದ್ದಂಗೆ ಕಾಣ್ತೈತ್ರಿ, ಡಬಲ್ ಇದ್ದಂಗೆ ಕಾಣ್ತೈತಿ ಖರೆ. ನೋಡ್ರಿ ಇಲ್ಲಿ ಎವರೆಸ್ಟ್ ಎಷ್ಟೈತಿ, 8848 ಐತಿ. ಬಟ್ ಇದು ಎಷ್ಟೈತ್ರಿ, 5500 ಐತಿ. ಈಗ ಡಬಲ್ ಐತ, ನಾನು 8848 ಡಬಲ್ ಇದ್ದಂಗೆ ಕಾಣಕತ್ತೈತಿ ಅನ್ನತ್ತೀವಿ ನಾವು. ಡಬಲ್ ಅಂದ್ರೆ ಇಂಟು 2 ರೀ, 2 2 4 8, 2 4 8, 2 2 4, 2 4 8 ಅಂದ್ರೆ ಇದು ಎಷ್ಟು ಎಲ್ಬ್ರೂಸ್ ಎಷ್ಟು ಇರ್ಬೇಕಿತ್ತು ರೀ? 4424 ಕಿಲೋಮೀಟರ್ ಇರಬೇಕಿತ್ತು, ಸಾರಿ ಮೀಟ್ರ್ ಇರಬೇಕಿತ್ತು. ಖರೆ ಇದು ಎಷ್ಟು ಐತ್ರಿ ಈಗ? 5642 5642 ಐತಿ. ಹಾಗಾದ್ರೆ ಇದು ಎರಡರಷ್ಟು ಐತೇನ್ರಿ? ಇಲ್ಲ, ಅದಕ್ಕೆ ಭೀ ಹೆಚ್ಚೈತಿ. ಖರೆ ನಮಗೆ ಏನು ಕಾಣಕ್ಕೆ ಏನು ಕಾಣತತಿ, ಇದು ಎರಡರಷ್ಟು ಐತದ ಕಾಣಕತ್ತೈತಿ, ಆದ್ರೆ ಎರಡರಷ್ಟ ಇಲ್ಲ. ಇನ್ನು ಇಲ್ಲೇನಂತಾರ್ರಿ, 5642 ಇಂಟು 2 ಅಂದರೆ ಎಷ್ಟು ಅಂದಾರ್ರಿ. 5642 ಇಂಟು 2 ಅಂದ್ರೆ ರೀ 1284 ಆಕತಿ. ನೀವು ಹಂಗೂ ಮಾಡ್ಬೋದು, ಡಿವೈಡೆಡ್ ಬೈ ಮುಖಾಂತರ ಮಾಡ್ಬೋದು, ಹಿಂಗೂ ಮಾಡ್ಬೋದು. ನೋಡ್ರಿ ಇಲ್ಲಿ ಎಲ್ಬ್ರೋಸ್ ಎಷ್ಟೈತಿ, 5642 ಐತಿ. ಇದ್ರ ಎರಡರಷ್ಟು ಏಷ್ಯಾ ಇದನ್ನ ಏಷ್ಯಾ ಎವರೆಸ್ಟ್ ಕಾಣ್ತೈತಿ ಅನ್ನತ್ತಾರ. ಎರಡರಷ್ಟು ಅಂದ್ರೆ ಇಂಟು 2 ಮಾಡಬೇಕು. ಇದನ್ನ 2 ಇಂಟು ಮಾಡಿದಾಗ 11,284 ಬತ್ತು. ಇಷ್ಟು ಬರ್ತೈತಿ ಅಂದ್ರೆ ಇದ್ರದ್ದು ಅರ್ಥ ಏನ್ರಿ, ಇವು ಎರಡು ಕಾಂತಾವ ಅಷ್ಟ ಕಾಂತಾವ, ಬಟ್ ನಿಖರವಾಗಿ ಇವನ್ನ ಹೋಲಿಕೆ ಮಾಡಕ ಆಗಂಗಿಲ್ಲ. ಇದನ್ನ ಬರ್ದಾರ ನೋಡ್ರಿ. ದೃಶ್ಯಾತ್ಮಕವಾಗಿ ಆಕರ್ಷಣೀಯವಾಗಿರುವ ದತ್ತಾಂಶಗಳನ್ನು ಪ್ರಸ್ತುತಿಗಳನ್ನು ತಯಾರಿಸುವಾಗ ನಾವು ಬಿಡಿಸುವ ಚಿತ್ರಗಳು ಸಂಗತಿಗಳ ಬಗ್ಗೆ ನಮ್ಮನ್ನು ತಪ್ಪು ದಾರಿಗೆ ಎಳೆಯಬಹುದು. ನೋಡ್ರಿ, ಇದ ದೃಶ್ಯಾತ್ಮಕವಾಗಿ ಆಕರ್ಷಣೀಯ ಆಗೈತಿ, ಆದ್ರ ಏನಾಕೈತ್ರಿ, ಇದ ಅಷ್ಟ ನಿಖರವಾದ ಮಾಹಿತಿಯನ್ನ ಒದಗಿಸಂಗಿಲ್ಲ. ಆದ್ದರಿಂದ ಇದನ್ನ ಅಷ್ಟು ಬಳಸಂಗಿಲ್ರಿ. ಇದನ್ನ ಏನ್ ಮಾಡ್ತೀವ್ರಿ, ಇದನ್ನ ನಮ್ಮನ್ನು ತಪ್ಪು ದಾರಿಗೆ ಎಳೆಯುವಂತೆ ಎಚ್ಚರಿಕೆ ವಹಿಸಬೇಕು. ಇದ ಅಂದ್ರ ನಾವು ಚಿತ್ರಾತ್ಮಕವಾಗಿ ತೋರಿಸ್ತೀವಿ, ಅದು ಚಂದ ಅನಿಸ್ತೈತ್ರಿ, ಆದ್ರ ನಿಖರತೆ ಇರಂಗಿಲ್ಲ. ಅದನ್ನ ನಾವೊಂದು ಸ್ವಲ್ಪ ಎಚ್ಚರ ವಹಿಸ್ಬೇಕಂತಾರೆ. ಸಾಮಾನ್ಯವಾಗಿ ಇನ್ಫೋಗ್ರಾಫಿಕ್ ಮಾಡುವಾಗ ಅಥವಾ ಓದುವಾಗ ನಮಗೆ ಉದ್ದೇಶಿತ ಪ್ರೇಕ್ಷಕರನ್ನು ತಪ್ಪು ದಾರಿಗೆಳೆಯುವಂತೆ ಮತ್ತು ನಮಗೆ ನಾವೇ ದಾರಿ ತಪ್ಪುವಂತೆ ಜಾಗರೂಕರಾಗುವುದು ಮುಖ್ಯವಾಗಿರುತ್ತದೆ. ಅಂದ್ರೆ ರೀ, ಯಾವುದೇ ಇನ್ಫೋಗ್ರಾಫಿಕ್ ಅಷ್ಟು ನಿಖರತೆಯಿಂದ ಹೇಳಕ ಸಾಧ್ಯ ಇಲ್ಲ.
ಅಲ್ಲಿ ಸ್ವಲ್ಪ ನಾವು ತಪ್ಪು ಮಾಡ್ಬೋದು. ಆದ್ದರಿಂದ ಅದನ್ನು ಎಚ್ಚರಿಕೆ ವಹಿಸುವುದರ ಮೂಲಕ ನಾವು ಅದನ್ನು ಗ್ರಾಫನ್ನು ಬಿಡಿಸ್ಬೋದು ರೀ. ಇದು ಇಷ್ಟು ಹೇಳುವುದರ ಮೂಲಕ ಈ ಪಾಠ ಇಲ್ಲಿಗೆ ಮುಕ್ತಾಯ ಆಕೈತಿ. ಮುಂದಿನ ಪಾಠಗಳ ವಿಡಿಯೋ ಮಾಡಿ ಹಾಕ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಆಗ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೇನಾದರೂ ಪ್ರಾಬ್ಲಮ್ಗಳಿದ್ದು ಅಂದ್ರೆ ರೀ ನೀವು ಹೇಳ್ಕೋಬೋದು. ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕ್ರಿ, ಅದನ್ನು ನೋಡುವುದರ ಮೂಲಕ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಈ ಪಾಠಕ್ಕೆ ವಿರಾಮ ನೀಡ್ತಾನೆ.